ಸರ್ವಜ್ಞರ ವಚನಗಳು ಸಂಚಿಕೆ ಮೂವತ್ತು, ವಿಷಯ ವೈವಿಧ್ಯದ ಬಗ್ಗೆ. ಧ್ವನಿ ಶಿವಕುಮಾರ, ಪ್ರಸ್ತುತಿ S K T V Kannada. ಕಣ್ಣು ನಾಲಿಗೆ ಮನವು ತನ್ನವೆಂದೆನಬೇಡ, ಅನ್ಯರು ಕೊಂದರೆನಬೇಡ, ಇವು ಮೂರು ತನ್ನ ಕೊಲ್ಲುವುವು ಸರ್ವಜ್ಞ. ಈ ಈ ಒಂದು ವಚನದಲ್ಲಿ ಎಂತಹ ಅದ್ಭುತ ಅರ್ಥ ಒಳಗೊಂಡಿದೆ ಅಂತೇಳಿ, ಬೇರೊಬ್ಬರಿಂದ ನಾವು ಕೆಟ್ಟೆವೆಂದು ತಿಳಿಯದಿರಿ, ಕಣ್ಣು ನಾಲಿಗೆ ಮನಸ್ಸುಗಳನ್ನು ನಮ್ಮ ಹಿಡಿತದಲ್ಲಿಟ್ಟುಕೊಳ್ಳದಿದ್ದಲ್ಲಿ ಅವು ನಮ್ಮನ್ನೇ ಕೆಡಿಸುವವು, ಆದ್ದರಿಂದ ಇಂದ್ರಿಯಾದಿಗಳನ್ನು ತನ್ನವೆಂದು ಭಾವಿಸದಿರಿ ಎಂದು ಈ ಒಂದು ವಚನದಲ್ಲಿ ಸರ್ವಜ್ಞರು ಹೇಳಿದ್ದಾರೆ. ಆನೆ ಬೀದಿಲಿ ಬರಲು ಶ್ವಾನ ತಾ ಬೊಗಳುವುದು, ಶ್ವಾನನಂ ತಾನೇ ಬೊಗಳಿದರೆ ಆನೆಯ ಮಾನವೇ ಹಾನಿ ಸರ್ವಜ್ಞ. ನೋಡಿ, ಇಲ್ಲಿ ಆನೆಯು ಬೀದಿಯಲ್ಲಿ ಬರುತ್ತಿರಲು ನಾಯಿಯು ಬೊಗಳುವುದು ಸಾಮಾನ್ಯವು, ಆದ್ದರಿಂದ ಆನೆಯ ಗೌರವಕ್ಕೆ ಯಾವುದೇ ಭಂಗ ಬಾರದು. ಆದರೆ ಆನೆಯು ತಿರುಗಿ ನಾಯನ್ನೇ ಬೊಗಳಿದರೆ ಆನೆಯ ಮಾನವೇ ಹೋಗುವುದು ಎಂಬುದಾಗಿ ಸರ್ವಜ್ಞರು ಅಲ್ಪರೆನಿಸಿದವರಿಗೆ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಿದ್ದರೆ ನಾವು ಅದಕ್ಕೆ ತಲೆ ಕೆಡಿಸಿಕೊಳ್ಳಬಾರದು, ಸುಮ್ಮನೆ ಹೋಗಬೇಕು ಎಂಬುದು ಇಲ್ಲಿ ಹೇಳಿದ್ದಾರೆ. ಮಣ್ಣು ಬಿಟ್ಟವ ದೈವ, ಹೊನ್ನು ಬಿಟ್ಟವ ದೈವ, ಹೆಣ್ಣು ನೆರೆ ಬಿಟ್ಟರವ ದೈವ, ಜಗಕ್ಕೆ ಮುಕ್ಕಣ್ಣನೇ ದೈವ ಸರ್ವಜ್ಞ. ನೋಡಿ, ಈ ಸುಂದರ ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ಮಣ್ಣಿನ, ಹೊನ್ನಿನ ಹಾಗೂ ಹೆಣ್ಣಿನ ಮೋಹವನ್ನು ಬಿಟ್ಟವನು ದೈವವೆನಿಸಿಕೊಳ್ಳುವನು ಹಾಗೂ ಈ ಜಗತ್ತಿಗೆ ಮುಕ್ಕಣ್ಣನಾದ ಶಿವನೇ ದೈವ ಎಂಬುದಾಗಿ ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ. ಮಣ್ಣಿನ ಆಸೆಯನ್ನು, ಚಿನ್ನದ ಆಸೆಯನ್ನು, ಹೆಣ್ಣಿನ ಆಸೆಯನ್ನು ಯಾರು ತೊರೆದು ಜೀವಿಸುವರೋ ಅವರು ನಿಜವಾಗಿಯೂ ದೈವವಾಗುವರು ಎಂಬುದು ಈ ಒಂದು ವಚನದ ಭಾವಾರ್ಥವಾಗಿದೆ. ಕರೆಯದಲೇ ಬರುವವನ, ಬರೆಯದಲೇ ಓದುವವನ, ಬರೆಗಾಲಿನಿಂದ ನಡೆಯುವವನ ಕರೆತಂದು ಕರದಿ ಒಡೆಯೆಂದ ಸರ್ವಜ್ಞ. ಉದ್ದೇಶಪೂರ್ವಕವಾಗಿಯೇ ಆಮಂತ್ರಿಸದಿದ್ದರೂ ತಾನಾಗಿಯೇ ಬರುವವನನ್ನು, ಬರೆಯಲು ಕಲಿಯದೆ ಓದಲು ಮಾತ್ರವೇ ಕಲಿತವನನ್ನು, ಮೆಟ್ಟಿಲ್ಲದೆಯೇ ಬರಿಗಾಲಿನಲ್ಲಿ ನಡೆ ತಿರುಗಾಡುವವನನ್ನು ಕರೆದು ಹೊಡೆದು ಬುದ್ಧಿ ಹೇಳಬೇಕೆಂದು ಸರ್ವಜ್ಞರು ಈ ಒಂದು ವಚನದಲ್ಲಿ ಹೇಳಿದ್ದಾರೆ.
ತಾಗುವ ಮುನ್ನವೇ ಬಾಗುವ ತಲೆಲೇಸು, ತಾಗಿ ತಲೆಯೊಡೆದು ಕೆಲನಾದ ಬಳಿಕದರ ಭೋಗವೇನೆಂದ ಸರ್ವಜ್ಞ. ಈ ಒಂದು ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ಮತ್ತೊಬ್ಬನು ನಮ್ಮನ್ನು ಹೆದರಿಸುವ ಮುಂಚೆಯೇ ನಾವಾಗಿಯೇ ತಲೆಬಾಗಿ ನಡೆಯುವುದು ಉತ್ತಮವು. ಮತ್ತೊಬ್ಬನಿಂದ ಹೆದರಿಸಿ ಹೆದರಿಸಿಕೊಂಡು ತಲೆಯೊಡೆಸಿಕೊಂಡು ಬಲಹೀನನೆಂದು ನಾಲ್ಕು ಜನರಿಗೆ ಗೊತ್ತಾದ ನಂತರ ತಲೆಬಾಗಿ ನಡೆಯುವುದರಿಂದ ಪ್ರಯೋಜನವಿರದು ಎಂಬುದಾಗಿ ಸರ್ವಜ್ಞರು ಈ ಒಂದು ವಚನದಲ್ಲಿ ಹೇಳಿದ್ದಾರೆ. ಒಳ್ಳೆಯದನ್ನೇ ಹಂಚೋಣ, ಒಳ್ಳೆಯದನ್ನೇ ಮಾಡೋಣ. ಧನ್ಯವಾದಗಳು.